ಹಾ ಹಾ parakka, ಇದು ನನ್ನ ಮನೆ ಬಾಗಲ್ದ ಬೆಳೆಸಿದ ಹಾಗಲಕಾಯಿ ವಾಸನಿನ. ಹಾ ಹಾ ಸ್ವಲ್ಪ ಹಿಂಗ ಬಲಕ್ ಹೋಗ್ಬಿಡಣ. ಇಲ್ಲೇ ಒಟ್ಟ ಇದ ಓಣ್ಯಾಗ ಐತ್ ನೋಡು ಮನಿ ಅದು. ಯಾರ ಮನ್ಯಾಗ ಹಾಗಲಕಾಯಿ ಚಿಪ್ಸ್ ಮಾಡಕತ್ತಿರ್ಲ ನೋಡೋಣ ನಡಿ. ಅಯ್ಯೋ ಇದೇನಿದೆ ಅಪರೂಪ, ಮಂಜು ಅಕ್ಕಾರು, ಪಾರು ಅಕ್ಕಾರು, ಸಾವಿತ್ರಕ್ಕಾರು, ಫಾತಿಮಕ್ಕಾರು ಎಲ್ಲಾರು ನಮ್ಮನೆ ಕಡೆ ಪ್ರಯಾಣ ಬೆಳೆಸಿರಿ. ಊರಾಗೇನಾರ ಜಾತ್ರಿ ಹಬ್ಬ ಹುಣ್ಣಿಮೆ ಐತೇನ್ರಿ? ವಾಸಂತಕ್ಕಾರ ಏನ್ ಹಬ್ಬ ಹುಣ್ಣಿಮೆ ಜಾತ್ರೆ ಇಲ್ರಿ. ಅಲ್ಲ ಸಾವಿತ್ರಿ, ಇಲ್ಲೇನ್ ನನಗೆ ಹಂಗ ವಾಸನೆ ಬಂದಂಗ ಆಗವಲ್ ಬಿಡು. ನೀನೊಂದ್ಸಾರಿ ವಾಸನೆ ತಗೊಂಡ್ ನೋಡು. ಎದ್ರ ವಾಸನೆ ರೀ ಕಮಲಕ್ಕರ? ಅಲ್ಲ ವಾಸಂತಿಯವ್ರ, ನೀವೇನಾರ ಈಗ ಕರೆದು ಹುರಿದು ಚೀಪ್ಸ್ ಅಂತದೇನಾರ ಮಾಡಿ ತೆಗೆದಿಟ್ರೇನ? ಅಯ್ಯೋ ನನ್ನ ಕರ್ಮದ ಹಾದೆ, ನನ್ನ ಗಂಡ ಯಾವಾಗ ಚೀಪ್ಸ್ ಮಾಡಷ್ಟು ಇವೇನು ಆಲೂಗಡ್ಡಿ, ಎಣ್ಣೆ, ಉಪ್ಪು, ಖಾರ ತೊಗೊಂಬರ್ಬೇಕ್ರಿ. ಅವತ್ತಿಂದ ದುಡ್ದಿದ್ದು ಅವತ್ತಿಗೆ ಉಣ್ಣಾಕ ಕಷ್ಟ ರೀ. ಹ್ಮ್ ಅಷ್ಟಕ್ಕೂ ನನ್ನ ಮನೆಯಿಂದ ನಿಮಗೆ ಎಂತ ಚಿಪ್ಸಿನ ವಾಸನೆ ಬಂದತ್ರಿ? ಅಯ್ಯೇ ಸುಳ್ಳು ಹೇಳ್ಬ್ಯಾಡ್ರಿ ತಗೋರಿ. ನಿಮ್ಮ ಮನೆಯಿಂದನ ಹಗಲ್ಕಾಯಿ ಚೀಪ್ಸ್ ಮಾಡಿದ ವಾಸನೆ ಬಂದಂಗಾತು. ನಾವೇನ ಬಂದ್ರ ತಿನ್ನಾಕ ಕೊಡೋದ್ ಹತ್ತತ್ತೆ ಅಂತ ಹೇಳಿ ಸುಳ್ಳು ಹೇಳಾಕತ್ತೀರ್ನ ಮತ್ತೆ? ಅಯ್ಯೋ ಮಂಜಕ್ಕರ, ನಾನು ಯಾಕೆ ನಿಮ್ಗೆ ಸುಳ್ಳು ಹೇಳಕ್ ಹೋಗ್ಲಿ? ಒಂದ್ ವೇಳೆ ನಾ ಚೀಪ್ಸ್ ಮಾಡಿದ್ದೆ ಅಂತಂದ್ರೆ ನಿಮಗೂ ಎರಡೆರಡು ಕೊಡ್ತಿದ್ದೆ. ಅದ್ರಾಗ ಏನೈತಿ? ಅಷ್ಟಕ್ಕೂ ನನ್ನ ಗಂಡ ಚೀಪ್ಸ್ ಮಾಡೋಷ್ಟು ಕಾಯಿಪಲ್ಲೆ, ಎಣ್ಣೆ, ದಿನಸ ಏನು ತರಂಗಿಲ್ರಿ. ಬೇಕಂತಂದ್ರ ನಾನು ಇಲ್ಲೇ ನಿಂತಿರ್ತೇನೆ, ಅಡಿಗೆ ಮನ್ಯಾಗ ಹೋಗಿ ನೋಡ್ಕೊರಿ. ಎರಡು ದಿನದಿಂದ ಒಲಿ ಬ್ಯಾರೆ ಹಚ್ಚಿಲ್ಲ ನಾನು. ಅರೆ ಸಾಯಿದ್ದು ಅಕ್ಕ, ಈಗರಿಗೆ ಚೀಪ್ಸಿಗೆ ವಾಸನೆಗೆ ಎಲ್ಲ ಇದು. ನಾವು ಮುಂದಿನ ಮನೆಗೆ ಹೋಗೋಣ ಬನ್ನಿ. ಇವ ಇದೇನ್ ಕರ್ಮ ಇವ, ಮನೆ ಮನೆಗೆ ಹೋಗಿ ಚೀಪ್ಸದ ವಾಸನೆ ಅಂತ ಜೀರ್ಕರ್ ತೋರ್ನ ಚೀಪ್ಸ್ ತಿಂದ ಬಿಟ್ಟಿದ್ರ ನಾಳೆ ಏನ್ ಎದ್ರ ವಾಸನೆ ನೋಡೋದೈತೆ ಏನ. ಈ parakka ಕಮಲಕ್ಕ, ಇಲ್ಲಿ ಒಂದ್ ಸ್ವಲ್ಪ ಜೋರಂಗ್ ಉಸುರು ತಗೋರಿ. ಈ ತರ ನನಗಂತೂ ಇಲ್ಲಿ ಯಾಕ ವಾಸನೆ ಕಟ್ಟಾದಂಗ ಆತ್ವ, ವಾಸನೆ ಬರವಲ್ದು. ನಿಮ್ಗೇನಾರ ಬರ್ತೈತೆ ನೋಡ್ರಿ. ಅಯ್ಯೋ ಏನ ಇವ ಇಷ್ಟು ವಾಸನೆ ಬರ್ತೈತಿ ಇಲ್ಲಿ. ಎಲ್ಲಾರು ಬೆಳಿಗ್ಗೆ ಈ ಹಕ್ಕಲ ಕಡೆ ನನ್ನ ಹೋಗಿರ್ತಾರ. ವಾ ಎಂತ ಜಾಗ ಕರ್ಕೊಂಬಂದಿ ಇವ, ಇಲ್ಲಿ ನಡಿವ ಇವ, ಮುಂದೆ ಹೋಗೋಣಂತ. ನಡ್ರಿ ನಡ್ರಿ ಇವ, ಮುಂದ್ ನಡ್ರಿ. ಈ ವಾಸನೆ ಕುಡಿದು ಇಲ್ಲೇ ಜೀವ ಗೊಟ್ಟಕ್ ಕಂದಿಗಿಂದಿತ್ತು. ನಾನರ ನಮ್ ಗೌಡ್ರಿಗೆ ಇರಕಿ ಒಬ್ಬೇಕಿ ಹೆಂಡತಿ. ಹ್ಮ್ ಅಲ್ಲ ಇವ ವಾಸನೆ ತಗೊಳಕ ಎಂತ ಜಾಗ ಕರ್ಕೊಂಬಂದಾರ ನೋಡ. ಈ ಮನೆಯನ್ನಾರ ಹೆಂಗಿರ್ತಾರ ಏನ. ಮಂಜವ ನಡಿ ಇವ, ಜಲ್ದಿನ ಮುಂದ್ ನಡಿ. ನಾವೇನು ನಮ್ ನಮ್ ಗಂಡುಗಳಿಗೆ ಹತ್ತತ್ ಮಂದಿದೆ ನೋಡು. ಬಾರ ಇವ ಬಾ. ರುಕು ರುಕು ಜರ ರುಕು ಪಾರಿದ್ವು ಅಕ್ಕ. ಈಗರ್ಗೆ ಅದು ಚೀಪ್ಸ್ಗೆ ಬಾಸ್ಗೆ ಬರ್ತಾ ಇರೋದು ಪಕ್ಕ. ಈಗರ್ಮೆ ಚೀಪ್ಸ್ಗೆ ಮಾಡ್ತಾ ಇರೋದು. ಹ್ಮ್ ರುಕು ಜರ ರುಕು. ಈ ಪಾತಿ ಮೂಗು ಅದೆಂತ ಮೂಗೈತೆ ಏನ, ಎಲ್ಲ ವಾಸನೆನೂ ಕಂಡು ಹಿಡಿತೈತಿ. ಕಡಿಗ ಚೀಪ್ಸ್ ಮಾಡಾಕತ್ತಿದ್ ಮನಿನೂ ಕಂಡು ಹಿಡ್ದ ಬಿಡ್ತು. ಹೋದ್ ಜನ್ದಾಗ ಎಲ್ಲಿ ನಾಯಿ ಮೂಗಾಗಿತ್ತ ಏನ. ಹ್ಮ್ ಆದ್ರ ಚೀಪ್ಸ್ ಮಾಡೋ ಮನೆ ಸಿಕ್ತು, ಮುಂದೇನೈತೆ ಏನ. ಕಮಲಿ ಕಮಲಿ, ಹ್ಮ್ ಕುರು ಕುರು ಚೀಪ್ಸ್ ಮಾಡ್ಕೊಂಡು ಕುರುಮ್ ಕುರುಮ್ ತಿನ್ಕೊಂತ ಅಲ್ಲೇ ಒಲಿ ಮುಂದೆ ಬೆಚ್ಚ ಕುಂತ್ ಬಿಟ್ಟಿಯೇನ. ನನ್ನ ಹಗಲ್ಕಾಯಿ ಚೀಪ್ಸಿನ ವಾಸನೆ ಇಲ್ಲಿ ಮಠ ಬಂದಿದ್ಕನ ನೀನ್ ಹುಡ್ಕೊಂಡು ಬಂದೇವಿ. ಬಾ ಬಾ ಹೊರಗ, ನೀ ಮಾಡಿರ ಚೀಪ್ಸ್ ಹಂಗ ಒಂದಿಷ್ಟು ಹಿಡ್ಕೊಂಡ ಬಾ. <laughs> ಅಯ್ಯೋ ಇದೇನಿದು?
ದೇವ್ರೇನಾರ ಕನಸ್ನ ಬಂದು ಹೇಳಿದ್ನೆ ನಿಮ್ಗೆ ನನ್ನ ಮನ್ಯಾಗ ಚೀಪ್ಸ್ ಮಾಡಕತ್ತೀನಿ ಅಂತ ಹೇಳಿ. ಹ್ಮ್, ಆದ್ರೂ ಆ, ನೋಡಿಲೆ ಹ್ಮ್, ಸಾವಿತ್ರಕ್ಕ ಚೀಪ್ಸ್ ಮಾಡಿದ್ದ ಖರೆ, ಆದ್ರ ನಿನ್ ಹಗಲ್ಕಾಯಿ ಇತ್ತಲ್ಲ ಅಲ್ವಾ ಯವ್ವ? ನಾನು ಹುಬ್ಬಳ್ಳಿಯಿಂದ ಹಗಲ್ಕಾಯಿ ತರಿಸಿ ಚೀಪ್ಸ್ ಮಾಡಿ ತಿನ್ನಾಕತ್ತಿದ್ ಕರೆ ನೋಡು. ಎಲ್ಲ ಎಲ್ಲ ಚಮೇಲಿ ಚಂಬಕ ಚಲ್ಲು ಅಂತಂದ್ರೆ ನೀನ ನೋಡು. ಅಲ್ಲ, ಹ್ಮ್, ಹುಬ್ಬಳ್ಳಿಯಿಂದ ಹಗಲ್ಕಾಯಿ ತರಿಸಿ ಚೀಪ್ಸ್ ಮಾಡಮ್ಮ ಕನ್ನರನ್ ಹೌದಾ ನಿಂದು? ನನ್ನ ಮನೆ ಬಾಗಲ್ದಾಗಿನೂ ಹಗಲ್ಕಾಯಿ ಕದ್ಕೊಂಬಂದು ಚೀಪ್ಸ್ ಮಾಡಿ ತಿನ್ನಾಕತ್ತೀವಿ. ಈಗ ಎಷ್ಟು ಸುಳ್ಳು ಹೇಳ್ತೀಯೇ ಯವ್ವ? ಏನಂದಿ ಏನಂತಂದಿ? ನನಗ ಚಮೇಲಿ ಚಂಬಕ ಚಲ್ಲು ಅಂತೀಯ? ಮತ್ತ ನೀನೇನು ಅಡ್ನಾಡಿ ಊರ್ ಅಡ್ನಾಡಿ ನಿನ್ನ ಮನೆ ಬಾಗಲ್ದಾನು ಚೀಪ್ಸ್ ಮಾಡಕ ಹಗಲ್ಕಾಯಿ ನಾ ಯಾಕೆ ತರಕ್ ಹೋಲಿ? ಅಯ್ಯಯ್ಯ, ನನಗ ಗೊತ್ತೈತಿ, ಈ ಊರಾಗ ದೊಡ್ಡ ಮಹಾಕಳ್ಳಿ ಅಂತಂದ್ರ ನೀನ. ಅದು ಮಹಾ ನಟಿ ನಟಸ್ದಂಗ ನಟಸ್ತಿದಿ, ಏನು ಕದ್ದಿಲ್ಲ ನರಗತೆ. ನೋಡಿಲೆ, ನಿನಗ ಶುಗರ್ ಬಂದಿದ್ದಂತೂ ಕರೆ. ಆ ಶುಗರ್ ಹೋಗ್ಲಾಡ್ಸಕ ನೀನ ಹಗಲ್ಕಾಯಿ ತಿನ್ಬೇಕಾಗಿತ್ತು. ಹಗಲ್ಕಾಯಿ ನಿನಗ ನಮ್ಮೂರಾಗ ಎಲ್ಲಿ ಸಿಗ್ತತಿ? ಆ ಸಂತೆ ಆಗ್ಲಾರ್ದಂತೂ ಹಗಲ್ಕಾಯಿ ಸಿಗೋದಿಲ್ಲ. ಸಂತೆರ ಇನ್ನೂ ಬಂದಿಲ್ಲ. ಮತ್ತೆ ಹಗಲ್ಕಾಯಿ ಹುಡ್ಕೊಂಡು ಬಂದಿಯೇ, ನನ್ನ ಮನೆ ಬಾಗಲ್ ತಂದು ಹಗಲ್ಕಾಯಿ ವಾಸನೆ ಕಂಡು ಇದ್ ಬಿದ್ದಿದ್ದೆಲ್ಲನೂ ಹಗಲ್ಕಾಯಿನ ಹರ್ಕೊಂಬಂದಿದಿ. ಅದು ಯಾಡ್ ಹೀಚಿ ಬಿಟ್ಟು. ಏ ಮುಗ್ಲಿ ಮುಖದಕ್ಕೆ, ಸ್ವಲ್ಪ ನಾ ಹೇಳೋದು ಕೇಳು. ಹಗಲ್ಕಾಯಿ ಬೀಜ ನೀನ ಏನ ಕಂಡು ಹಿಡ್ದಿಲ್ಲ. ಏನೋ ದೊಡ್ಡ ಸೈಂಟಿಸ್ಟ್ ಅಲ್ಲಿ ನೀನು. ಆ ಹಗಲ್ಕಾಯಿ ಬೀಜ ಕಂಡು ಹಿಡಿದು ಹಗಲ್ಕಾಯಿ ಬಳ್ಳಿ ಬೆಳೆಸಿ ಹಗಲ್ಕಾಯಿ ಬಿಡಂಗ ಮಾಡಾಕ. ಹ್ಮ್ ಹುಬ್ಬಳ್ಳಿ ಮಾರ್ಕೆಟಿಗೆ ಹೋದ್ರ ನಿಮ್ಮ ಅಪ್ಪನಂತಾವು ಹಗಲ್ಕಾಯಿ ಸಿಗ್ತಾವು. ನಾನು ರೊಕ್ಕ ಕೊಟ್ಟು ಹುಬ್ಬಳ್ಳಿಯಿಂದ ಹಗಲ್ಕಾಯಿ ತರಿಸಿ ಚೀಪ್ಸ್ ಮಾಡ್ಕೊಂಡ್ ತಿಂದ್ರ ಬಂದಾಳಿಲಿ ನನ್ನ ಹಗಲ್ಕಾಯಿನ ತಗೊಂಡು ಚೀಪ್ಸ್ ಮಾಡ್ಕೊಂಡ್ ತಿಂದಿ ಅಂತಿ. ಹೋಗ್ಲೇ ಹೋಗ. ಕಮಲಕ್ಕ, ಅದು ಸೈಂಟಿಫಿಸ್ಟ್ ಅಲ್ಲ, ಸೈಂಟಿಸ್ಟ್. ಹ್ಮ್ ನೀನು ಸ್ವಲ್ಪ ಸ್ಪೆಲ್ಲಿಂಗ್ ಉಚ್ಚಾರ ಕರೆಕ್ಟ್ ಆಗಿ ಹೇಳೋದು ಕಲಿ. ಎಲ್ಲ ಎಲ್ಲ ನಿಮಗರ ನಾಚಿಕೆ ಮಾನ ಮರ್ಯಾದೆ ಯಾ ಯಾಳಿತೆ ಐತೇನಿಲ್ಲ. ಈಕೆ ಕರದ್ಲಂತ ಈಕೆ ಜೊತೆಗೆ ಹಗಲ್ಕಾಯಿ ಚಿಪ್ಸಿನ ವಾಸನೆ ಯಾ ಮನೆಗೆ ಬರ್ತತಿ ಅಂತ ಹೇಳಿ ಹುಡ್ಕೊಂತ ಈಕೆ ಹಿಂದಿಂದ ಬಂದಿರಿ. ನಿಮ್ಮನ್ನ ನಿಮ್ಮ ಗಂಡುಗಳು ಮನ್ಯಾಗ ಹದ ಬಸ್ನಾಗ ಇಟ್ಟಿದ್ರೆ ಹಿಂಗೆ ಹಾಕಿತ್ತು. ಹೋಗ್ರಿ ಹೋಗ್ರಿ, ಮನ್ಯಾಂದು ಹೊರೆ ಬಗ್ಸಿ ಮಾಡಿ ನಡ್ರಿ. ಈಕೆ ಸ್ಪೆಲ್ಲಿಂಗು ಕರೆಕ್ಟ್ ಮಾಡಿ ಹೇಳಕ್ ಬಂದಾಳ. ಇವ ನಿಂದೇನು ಗೊತ್ತಿಲ್ಲ ಅನ್ನೋದಕ್ಕೆ ಆಡಕ್ ಹೋಗ್ಬೇಡ, ಎಲ್ಲ ಗೊತ್ತೈತಿ. ನಡಿ ನಡಿ, ಮನೆ ಕೆಲಸ ಮಾಡಿ ನಡಿ. ಮೊದಲ ನನಗೆ ಶುಗರ್ ಒಂದು ಸೇರ್ಕೊಂಡು ಮನಸ್ಥಿತಿ ಸರಿ ಇಲ್ಲ ಅಂತದ್ರೊಳಗ ಹಗಲ್ಕಾಯಿ ನೆಪ ಮಾಡ್ಕೊಂಡು ಓ ನಾನು ಅಷ್ಟು ಬಿಟ್ಟಾರ ನನ್ನ ಜೊತೆ ಜಗಳ ಮಾಡಕ್ ಬಂದಾರ. ಹ್ಮ್ ಇವ್ರನ್ನ ಇಷ್ಟಕ್ಕೆ ಸುಮ್ಮನೆ ಬಿಡ್ತೇನೇನ್ರಿ? ಬಿಡೋದಿಲ್ಲ ನೋಡ್ರಿ. ಮುಂದಿನ ಭಾಗ ಇದಕ್ಕಿಂತ ಮಸ್ತ್ ಚಲೋ ಐತಿ. ಮತ್ತೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಿಲ್ಲ ಇನ್ಯಾಕ್ ತಡ? ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನ ನೀವು ನೋಡಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಧನ್ಯವಾದಗಳೊಂದಿಗೆ Crazy Cartoon Kannada Comedy YouTube channel.